ನನ್ನ ಹೆಸರು ರಂಜಿತ್ ಅಂತ. ಫ್ರಮ್ ಪಾಸ್ಟ್ ಟೆನ್ ಇಯರ್ಸಿಂದ ಈ fitness ಇಂಡಸ್ಟ್ರಿಯಲ್ಲಿ ನಾನಿದ್ದೀನಿ, ಸರ್ಟಿಫೈಡ್ ಟ್ರೈನರ್. ನಮ್ಮ ಜಿಮ್ ಹೆಸರು ಬಂದು ಸ್ಟಾರ್ಕ್ fitness. ಇದಿರೋದು ನಿಮಗೆ ತಾವರೆಕೆರೆ ಮೇನ್ ರೋಡಲ್ಲಿ ಚಾಕ್ಲೇಟ್ ಫ್ಯಾಕ್ಟ್ರಿ ರೋಡ್ ಅಂತ ಒಂದು ಬರುತ್ತೆ. ಆ ಚಾಕ್ಲೇಟ್ ಫ್ಯಾಕ್ಟ್ರಿ ರೋಡಲ್ಲಿ ಸ್ಫೂರ್ತಿ ಹಾಸ್ಪಿಟಲ್ ಆಪೋಸಿಟ್ ಇದೆ. ಇದಿರೋದು ಬಿ ಟಿ ಎಮ್ ಫಸ್ಟ್ ಸ್ಟೇಜಲ್ಲಿ. ಅದೇ ಜಿಮ್ ಅಂದರೆ ಹೌದು, ಒಬ್ಬರು ಬಾಡಿ ಬಿಲ್ಡಿಂಗ್ಗೆ ಅಂತ ಬರ್ತಾರೆ, ಒಬ್ಬರು fitness ಗೆ ಅಂತ ಬರ್ತಾರೆ, ಒಬ್ಬರು ವೆಯ್ಟ್ ಲಾಸ್ಗೆ ಅಂತ ಬರ್ತಾರೆ. ಸೊ ನಾವು ಎಲ್ಲರಿಗೂ ಒಂದೇ ಮಿಕ್ಸಪ್ ಮಾಡ್ಸೋಕ್ಕಾಗಲ್ಲ. ಸೊ ವೆಯ್ಟ್ ಲಾಸ್ಗೆ ನಾವೇನು ಮಾಡೋ ಏನು ಎಕ್ಸಸೈಸ್ ಮಾಡಿಸ್ಬೇಕು, ವೆಯ್ಟ್ ಲಾಸ್ ಪ್ರೋಗ್ರಾಮ್ ಅಂತ ಇರುತ್ತೆ. ಸೊ ವೆಯ್ಟ್ ಲಾಸ್ಗೆ ಬರೋರಿಗೆ ಅದೇ ಎಕ್ಸಸೈಸ್ ಮಾಡಿಸ್ಬೇಕಾಗುತ್ತೆ. ಸೊ ನಮ್ಮ ಜಿಮ್ಮಲ್ಲೂ ಎಲ್ಲ ರೀತಿಯ ಎಕ್ವಿಪ್ಮೆಂಟ್ಸ್ ಇದೆ. ಸೊ ಕಾರ್ಡಿಯೋನು ಇದೆ, ಪ್ಲೇಟ್ ಲೋಡೆಡ್ ಎಕ್ವಿಪ್ಮೆಂಟ್ಸು ಇದೆ, ಪಿನ್ ಲೋಡ್ ಎಕ್ವಿಪ್ಮೆಂಟ್ಸ್ ಅಂತಾರೆ. ಸೊ ಆ ಎಕ್ವಿಪ್ಮೆಂಟ್ಸ್ ಇದೆ. fitness ಲ್ಲಿ ಏನಂದರೆ ಎಲ್ಲ ಕ್ರಾಸ್ ಫಿಟ್ ನೋಡ್ತಾರೆ. ಕ್ರಾಸ್ ಫಿಟ್ ಅಂದರೆ ಕೇಳಿರ್ತೀರ ನೀವು, ಈ ಮಂಕಿ ಬಾರು, ಟೈರ್ ಹ್ಯಾಮರು. ಸೊ ಆ ಥರನೂ ಒಂದು ಸ್ಮಾಲ್ ಪಾರ್ಟೇಷನ್ ಮಾಡಿದ್ದೀವಿ. ಸೊ ಅದಕ್ಕೂ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಸೊ ಇದು ನಮ್ಮ ಜಿಮ್ದು ಜಿಮ್ ಎಕ್ವಿಪ್ಮೆಂಟ್ಸು ನಾವೆಲ್ಲ ಎಲ್ಲ ಹೈಡ್ರಾಲಿಕ್ ಸಪೋರ್ಟೆಡ್ ಎಕ್ವಿಪ್ಮೆಂಟ್ಸೇ ಹಾಕಿದ್ದೀವಿ. ಇದು ಕೇಳಿರ್ತೀರ ಜರಾಯ್ fitness ಅಂತ, ಇದೆಲ್ಲ ನೀವು ಬ್ರ್ಯಾಂಡ್ಸ್ ನೋಡಿದ್ರೆ ಗೊತ್ತಾಗುತ್ತೆ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಎಕ್ವಿಪ್ಮೆಂಟ್ಸು. ಇದು ಇವಾಗ ರೀಸೆಂಟಾಗಿ ನಿಯರ್ ಒಂದು ವರ್ಷ ಆಯಿತು ಆಯಿತು ಒಂದು ವರ್ಷ ಆಯಿತು. ಸೊ ಬಂದಾಗಿಂದ ಒಳ್ಳೆ ರೆಸ್ಪಾನ್ಸ್ ಇದೆ. ಒಂದು ವರ್ಷದಿಂದ ಚೆನ್ನಾಗೂ ನಡೀತಾ ಇದೆ. ಸುತ್ತಮುತ್ತ ಎಲ್ಲ ಆ್ಯಕ್ಚುಲಿ ಈ ರೋಡಲ್ಲಿ ಎಲ್ಲರಿಗೂ ಗೊತ್ತಿದೆ ಸ್ಟಾರ್ಕ್ fitness ಅಂದರೆ ಏನು, ಅಲ್ಲಿ ಹೆಂಗೆ ಟ್ರೈನಿಂಗ್ ಮಾಡ್ತಾರೆ. ನಿಮ್ಮ ನಮ್ಮದು ಮಾರ್ನಿಂಗ್ ಫೈವ್ ತರ್ಟಿಯಿಂದ ನೈಟ್ ಲೆವೆನ್ ಗಂಟೆ ಇರುತ್ತೆ. ಯಾವಾಗಲಾದ್ರು ಬರ್ಬೋದು. ಯಾಕಂದರೆ ಒಬ್ಬರು ಈವ್ನಿಂಗ್ ಬರೋರು ಇರ್ತಾರೆ, ಒಬ್ಬರು ಆಫೀಸ್ ಮುಗ್ಕೊಂಡು ಈವ್ನಿಂಗ್ ಬರ್ತಾರೆ, ಇನ್ನೊಬ್ಬರು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಮಾಡಿ ಹೋಗೋರು ಇರ್ತಾರೆ. ಸೊ ಒಬ್ಬರು ಶಿಫ್ಟು ನೈಟ್ ಶಿಫ್ಟು ಆ ಥರ ಇರುತ್ತೆ. ಸೊ ರೊಟೇಷ್ನಲ್ ಶಿಫ್ಟ್ನಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೂ ಅನುಕೂಲ ಆಗಲಿ ಅಂತ ನಾವು ಫುಲ್ ಡೇ ಓಪನ್ ಇಟ್ಟಿರ್ತೀವಿ. ಬನ್ನಿ ನೋಡೋಣ ಒಳಗಡೆ.
ಸರ್, ಸೂಪರ್ ಆಗಿದೆ ಆಂಬಿಯನ್ಸ್ ಎಲ್ಲ ನೋಡೋದಕ್ಕೆ, ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದೀರಾ.
ಓಕೆ, ಹೌದು ಹೌದು.
ಸೊ ಹೆಂಗ್ ಬಂತು ಸರ್ ನಿಮಗೆ ಐಡಿಯಾ?
ಅಂದರೆ ನಾವು ಆ್ಯಕ್ಚುಲಿ ಇಲ್ಲಿ ಒಂದು ಕ್ರೌ ಈ ಏರಿಯಾದಲ್ಲಿ ಸ್ವಲ್ಪ ಕ್ರೌಡ್ ಚೆನ್ನಾಗಿದೆ.
ಓಕೆ.
ಇಲ್ಲಿ ನೋಡಿರ್ತೀರಾ, ಇಲ್ಲಿ ಯಾವ್ದಾದ್ರು ಒಂದು ಟೀ ಶಾಪ್ ನೋಡಿ, ಒಂದು ಟೀ ಶಾಪಲ್ಲಿ ನೋಡಿ ಮಿನಿಮಮ್ ಎಷ್ಟು ಜನ ಇರ್ತಾರೆ, ವೆಯ್ಟ್ ಮಾಡ್ತಾ ಇರ್ತಾರೆ ಟೀ ತೊಗೊಳಕ್ಕೆ.
ಹ್ಞೂ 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 ಹ್ಞೂ
ಆ ಥರ ಇದು ಕ್ರೌಡೆಡ್ ಏರಿಯಾ. ಇಲ್ಲೂ ನಮಗೆ ನಮ್ಗೆ ಇಲ್ಲಿ ಮಾಡ್ಬೇಕಂತ ಒಂದು ತುಂಬ ದಿನದಿಂದ ಆಸೆ ಇತ್ತು, ಡ್ರೀಮ್ ಇತ್ತು.
ಓಕೆ ಓಕೆ.
ಆ್ಯಕ್ಚುಲಿ ನಮಗೆ ಇಲ್ಲಿ ಅವಾಗ ನಾವು ನೋಡ್ತಾ ಇದ್ವಿ, ಜಾಗ ನೋಡ್ಬೇಕಾದ್ರೆ ನಮಗೆ ಕಾಣಿಸಿದೆ ಜಾಗ.
ಹ್ಞೂ ಹ್ಞೂ
ಸೊ ಇದು ನಾವು ನೋಡ್ಬೇಕಾದ್ರೆ ಇಷ್ಟೊಂದು ರಿಚ್ ಆಗಿ ಇರಲಿಲ್ಲ, ನಾವು ಆಗುತ್ತಾ ಇಲ್ವಾ ಅನ್ಕೊಂಡ್ವಿ.
ಹ್ಞೂ ಹ್ಞೂ
ಆಮೇಲೆ ಆ ಜಾಗದ ಫೋಟೋಸ್ ಇದೆ, ಬೇಕಾದ್ರೆ ನಿಮಗೆ ತೋರಿಸ್ತೀನಿ ಫಸ್ಟ್ ಹೆಂಗಿತ್ತು ಅಂತ.
ಓಕೆ.
ಹಳೆ ಲುಕ್ ನೋಡಿದ್ರೆ ನೀವು ಇದನ್ನ ಹಿಂಗೆ ಮಾಡಿದ್ರ ಅಂತ ಶಾಕ್ ಆಗ್ತೀರಾ.
ಅದೇ ಯೂಶಲಿ
ನಮಗೆ ನಾವು ಸಿಕ್ಕಿರೋದ್ರಲ್ಲೇ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ವಿ ಅಷ್ಟೇ.
ಹ್ಞೂ ಹ್ಞೂ
ನಾವೇ ಸ್ಪ್ರೇ ಪೇಂಟಿಂಗ್ ಎಲ್ಲ ನಮ್ಮ ಫ್ರೆಂಡ್ಸೇ ಇದ್ರು, ಅವರೇ ಸ್ಪ್ರೇ ಪೇಂಟಿಂಗ್ ಎಲ್ಲ ಮಾಡಿದ್ರು.
ಹ್ಞೂ
ಅಲ್ಲ ಲೈಟ್ಸ್ ಎಲ್ಲ ಸ್ವಲ್ಪ ಡೆಕೋರೇಟ್ ಆಗಿ ಮಾಡೋಣ ಅನ್ಕೊಂಡ್ವಿ ಡಿಫ್ರೆಂಟಾಗಿ. ನೋಡ್ತಾ ಇದೀರಾ ಇದೆಲ್ಲ.
ಓಕೆ.
ಸೊ ಇದೆಲ್ಲ ಆ್ಯಕ್ಚುಲಿ ಯಾವ್ದು ಯಾವ್ದು ಎಲ್ಲ ಎಲ್ಲಿದೆ ಪ್ರೊಫೈಲ್ ಲೈಟು ಇದೆಲ್ಲ.
ಸೊ ಇದೆಲ್ಲ ಎಲ್ ಇ ಡಿ ಅಲ್ವಾ? ಕಂಪ್ಲೀಟ್ ಎಲ್ ಹ್ಞೂ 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 ಓಕೆ
ಸೊ ಬನ್ನಿ,
ಸರ್, ಅಂದರೆ ಇವಾಗ ಯೂಶಲಿ ಜಿಮ್ ಸೆಟಪ್ ಅಂದರೆ ಸುಮ್ಮನೆ ಓಪನ್ ಮಾಡ್ಬಿಡೋದಂತಲ್ಲ, ಬಂದಾಗ ಜಿಮ್ ಜನ ಬಂದಾಗ ಅದು ಆಂಬಿಯನ್ಸ್ ಕ್ರಿಯೇಟ್ ಮಾಡ್ಕೊಡೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್.
ಜಿಮ್ ಅಂದರೆ ಮೇಯ್ನು. ಹೌದೌದು, ಜನ ಅಟ್ರಾಕ್ಟ್ ಆಗಬೇಕು. ಯಾಕಂದರೆ ಹಾಂ ಹೌದು, ಮೇಯ್ನ್ ಅದೇ ಅದೇ ಮೇಯ್ನು. ಇವಾಗ ಆ್ಯಕ್ಚುಲಿ ನೀವು ನೋಡಿರ್ತೀರ ಎಲ್ಲ ಜಿಮ್ಗಳು ಯಾವುದೇ ಫಿಟ್ನೆಸ್ಗಳೆಲ್ಲ ಇಂಟೀರಿಯರ್ಸು ಮೇಯ್ನ್ ರೋಲ್ ಆಗಿರುತ್ತೆ ಇವಾಗ.
ಹ್ಞೂ ಹ್ಞೂ ಓಕೆ.
ಎಲ್ಲ ಇಂಟೀರಿಯರ್ ಇಂಟೀರಿಯರೇ ಮೇಯ್ನು ಅಂದರೆ.
ಇಂಟೀರಿಯರ್. ಹ್ಞೂ ಹ್ಞೂ
ಸೊ ಅದು ಚೆನ್ನಾಗಿ ಕಾಣಿಸಿದ್ರೆ ಜನ ಯಾರೇ ಆಗಲಿ, ಓ ಏನೋ ಇದೆ ಚೆನ್ನಾಗಿ ಕಾಣಿಸ್ತದೆ ಅಂತ ಒಳಗೆ ಬರ್ತಾರೆ, ಬಂದು ನೋಡ್ತಾರೆ.
ಹ್ಞೂ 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 ಹ್ಞೂ
ಸೊ ಅವ್ರಿಗೆ ಅವಾಗ ನಾವೇನೇನು ಸರ್ವಿಸ್ ಕೊಡ್ತೀವಿ ಅದು ಇದು ಅಂತ ನಾವು ಎಕ್ಸ್ಪ್ಲೈನ್ ಮಾಡಿದ್ರೆ ಅವ್ರಿಗೆ ಇಷ್ಟ ಆದರೆ ಅಫ್ಕೋರ್ಸ್ ಜಾಯ್ನ್ ಆಗೇ ಆಗ್ತಾರೆ.
ಓಕೆ ಸರ್, ನೀವು ಬೇಸಿಕ್ಕಾಗಿ ಇಲ್ಲೇ ಬೆಂಗಳೂರಲ್ಲೇ, ಬೆಂಗಳೂರಿನವರೇನಾ ಅಥವಾ ಬೇರೆ ಎಲ್ಲಾರ?
ಸೊ ಅದೇ ಕಾನ್ಸೆಪ್ಟ್. ಆ್ಯಕ್ಚುಲಿ ಹೌದು, ನಾನು ಬೇಸಿಕ್ ನಾನು ಬೆಂಗಳೂರಲ್ಲೇ ಬೆಳೆದಿದ್ದೆಲ್ಲ, ಸ್ಕೂಲು ಕಾಲೇಜೆಲ್ಲ ನಾನು ಮುಗಿಸಿರೋದು ಇಲ್ಲೇ ಬೆಂಗಳೂರಲ್ಲಿ, ಇಲ್ಲೇ ನಮ್ಮ ಬಿ ಟಿ ಎಮ್ ಅಲ್ಲಿ, ಅದು ಬಿಟ್ಟರೆ ಇಲ್ಲಿ ಜಯನಗರದಲ್ಲಿ.
ಹುಟ್ಟಿ ಬೆಳೆದೆಲ್ಲ ಇಲ್ಲೇ? ಓಕೆ ಓಕೆ ಹ್ಞೂ ಹ್ಞೂ ಓಕೆ ಸರ್, ಇವಾಗ ಎಲ್ಲಿಂದ ಶುರು ಮಾಡೋಣ? ಯಾವ ಎಕ್ವಿಪ್ಮೆಂಟ್ ತೋರಿಸ್ಕೊಡ್ತೀರಾ?
ಬನ್ನಿ, ಫಸ್ಟು ಯಾರೇ ಬಂದರು ಈಗ ಮೇಯ್ನ್ ಸ್ಟಾರ್ಟ್ ಮಾಡಿದ್ರೆ ಕಾರ್ಡಿಯೋಯಿಂದ.
ಹ್ಞೂ
ಅಂದರೆ ಫಸ್ಟು ಯಾವುದೇ ಇರಲಿ, ಯಾರಿಗೇ ಆಗಲಿ, ನಾವು ಈಗ ನೀವು ವೆಯ್ಟ್ ಲಾಸಿಗೆ ಬರ್ತೀರಾ, ವೆಯ್ಟ್ ಗೇನ್ ಬರ್ತೀರಾ, ಫಸ್ಟು ನಿಮ್ಮನ್ನ ನಾವು ಏನೋ ಅನಲೈಸ್ ಮಾಡ್ತೀವಿ ಫಸ್ಟು.
ಕಾರ್ಡಿಯೋ. ಹಾಂ ಓಕೆ
ಸೊ ನಿಮ್ಮ ಗೋಲ್ ಏನಂತ ತಿಳ್ಕೊಂಡು ಅದ್ರ ಮೇಲೆ ನಾವು ಟ್ರೈನ್ ಮಾಡಬೇಕಾಗತ್ತೆ.
ಓಕೆ.
ಓಕೆನಾ? ಫಸ್ಟು ನಿಮ್ಮನ್ನ ಕೌನ್ಸಿಲಿಂಗ್ ಮಾಡ್ತೀವಿ.
ಇವಾಗ ಓಕೆ. ಹ್ಞೂ
ಆ ಕೌನ್ಸಿಲಿಂಗ್ ಅಂದರೆ ನಿಮ್ಗೆ ಏನೋ ಇಂಜುರೀಸ್ ಇದಾ ಫಸ್ಟ್ ನಾವೆಲ್ಲ ಚೆಕ್ ಮಾಡಬೇಕಾದ್ರೆ.
ಹ್ಞೂ
ಸುಮ್ಮನೆ ನಿಮ್ಗೇನೋ ಶೋಲ್ಡರ್ ಇಂಜುರೀಸ್ ಇರುತ್ತೆ ಅಥವಾ ಬ್ಯಾಕ್ ಪೇನ್ ಇರುತ್ತೆ, ನಾನು ಕರ್ಕೊಂಬಂದು ಬಾ ಎತ್ತು ಅಂತ ವೆಯ್ಟ್ ಲಿಫ್ಟ್ ಮಾಡ್ಸೋಕ್ಕಾಗಲ್ಲ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಅದು ಇಂಜುರಿ ಇಂದದು ಇಂದ ಜಾಸ್ತಿ ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ಫಸ್ಟ್ ನಾವು ಕನ್ಸಲ್ಟೇಟ್ ಮಾಡ್ತೀವಿ. ಇಲ್ಲೇ ನಾವು ಕೂರಿಸ್ಕೊಂಡು ಕನ್ಸಲ್ಟೇಟ್ ಮಾಡೋದು. ನಮ್ಮ ಹತ್ರ ಬಿ ಎಮ್ ಐ ಮಿಷಿನ್ನು ಇದೆ.
ಓಕೆ.
ಸೊ ಅದರಲ್ಲಿ body analyser, body meta I mean B M I body metabolism index ಗೊತ್ತಲ್ಲ.
ಹ್ಞೂ ಹ್ಞೂ okay.
ಸೊ ಅದ್ರ ಬಾಡಿ ಏನು ಅವ್ರ ಹತ್ರ ಫ್ಯಾಟ್ ಕೌಂಟ್ ಎಷ್ಟಿದೆ, ಫ್ಯಾಟ್ ಫ್ಯಾಟ್ ಎಷ್ಟಿದೆ, ಅವ್ರ ಮಸಲ್ ಎಷ್ಟು ಪರ್ಸೆಂಟೇಜ್ ಎಷ್ಟಿದೆ, ಅದನ್ನೆಲ್ಲ ಚೆಕ್ ಮಾಡ್ತೀವಿ.
ಟಾಕ್ಸಿಕ್ಕು. ಓಕೆ ಓಕೆ. ಅದಕ್ಕೆ ಮಿಷಿನ್ ಇದೆಯಾ?
ಹಾಂ, ಮಿಷಿನ್ ಇದೆ ಬಿ ಎಮ್.
ತುಂಬ ತುಂಬ ಒಬ್ಬರು ಬೇಸಿಕ್ ಆಗಿ ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡ್ತಾರೆ.
ಓಕೆ.
ಸೊ ತುಂಬ ಜನಕ್ಕೆ ನಾವು ಬೇಸಿಕ್ಕಿಂದ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಬೇಸಿಕ್ ಅವ್ರಿಗೆ ಹೆಂಗೆ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಫಸ್ಟು ವಾಕ್ ಸ್ಟಾರ್ಟ್ ಮಾಡಿ, ಫಸ್ಟು ಬಾಡಿ ಮೂವ್ಮೆಂಟ್ಸ್ ಮೇಯ್ನು.
ಹ್ಞೂ
ಒಬ್ಬರು ಆಫೀಸಲ್ಲಿ ತುಂಬ ಜನ ಕೂತ್ಕೊಂಡೇ ಇರ್ತಾರೆ, ಏನು ಕೆಲಸ ಮಾಡಿರಲ್ಲ, ಫ್ಲೆಕ್ಸಿಬಲ್ ಇರಲ್ಲ, ಏನು ಕೆಲಸ ಮಾಡಲ್ಲ, ಏನಿಲ್ಲ.
ಫ್ಲೆಕ್ಸಿಬಲ್ ಇರಲ್ಲ.
ಸೊ ಅವ್ರಿಗೆ ನಾನು ಎಲ್ಲ ಕಾರಣನೂ ಮಾಡ್ಸೋಕ್ಕೂ ಆಗಲ್ಲ.
ಹ್ಞೂ ಹ್ಞೂ
ಸೊ ಅವ್ರಿಗೆ ಏನಂದರೆ ಫಸ್ಟು ನಾನು ಮೂವ್ಮೆಂಟ್ ಸ್ಟಾರ್ಟ್ ಮಾಡಬೇಕು. ಸಿಂಪಲ್ ಸಿಂಪಲ್ ಮೂವ್ಮೆಂಟ್ ಬಾಡಿಗೆ ಏನಂದ್ರೆ ಜಸ್ಟ್ ನೋಡಿ, ಒಂದು ಕಿನಿ ಅಪ್ ಅನ್ಕೊಳ್ಳಿ, ಈ ಥರ ಕಿನಿ ಅಪ್ ಅಂತಾರೆ ಇದನ್ನ, ಇದು ಒಂದು ಮೂವ್ಮೆಂಟು.
ಓಕೆ ಓಕೆ ಹ್ಞೂ ಓಕೆ
ಸೊ ನಾವು ಫಸ್ಟ್ ಅವ್ರಿಗೆ ಮೂವ್ಮೆಂಟ್ಸ್ನ ಮಾಡಿಸ್ಬೇಕಾಗತ್ತೆ.
ಹ್ಞೂ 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 ಅದು ಎಷ್ಟು ದಿನ ಮಾಡಿಸ್ತೀರಾ ಅದು?
ಸೊ ಅದೊಂದು ಅವನು ಅಂದರೆ ಒಬ್ಬೊಬ್ರಿಗೆ ಒಂದೊಂದು ಥರ. ಸೊ ಅವನು ಎಷ್ಟು ಸ್ಟ್ರೆಂತ್ ಆಗಿದ್ದಾನೆ ಅದನ್ನು ಜಾಸ್ತಿ ದಿನ ಮಾಡ್ಸೋಕ್ಕಲ್ಲ, ಜಾಸ್ತಿ ಒನ್ ವೀಕ್ ಅಷ್ಟೇ ಮಾಡಿಸೋದು.
ಹ್ಞೂ ಹ್ಞೂ ಓಕೆ.
ಸೊ ಇನ್ನೂ ಫುಲ್ಲು ನಾವು ಪ್ರಾಪರ್ ಪೊಸಿಷನಲ್ಲಿ ಮಾಡ್ತಾ ಇದ್ದಾನ. ಸೊ ಈಗ ನಾನೇ ವರ್ಕೌಟ್ ಕೊಟ್ಟರೆ ಪೊಸಿಷನ್ ಕರೆಕ್ಟಾಗಿರ್ಬೇಕು ಅವ್ನು ಮಾಡೋದು.
ಹ್ಞೂ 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 ಹೆಂಗಂದ್ರೆ ಹಂಗೆ ಮಾಡಂಗಿಲ್ಲ.
ಸೊ ಇಲ್ಲ ಅಂದರೆ ನಾವು ಇನ್ನೊಂದು ಹೆಂಗಂದರೆ ತಪ್ಪು ಮಾಡಿ ಮತ್ತೆ ಅವ್ನು ಇಂಜುರಿ ಮಾಡ್ಕೊಂಡು ಏನು ಯೂಸ್ ಆಗುತ್ತೆ, ಅದು ಬಂದು ಮಾಡದೇ ಇರೋದೇ ಬೆಟರ್ ಅಲ್ವಾ.
ಹ್ಞೂ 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 ಹ್ಞೂ
ಸೊ ನಾವು ಏನೇ ಮಾಡ್ಸೋದು ಪ್ರಾಪರಾಗೇ ಮಾಡಿಸ್ತೀವಿ. ಸೊ ಅದೇ ಮೂವ್ಮೆಂಟ್ ಅಂದರೆ ಬಾಡಿ ಮೂವ್ಮೆಂಟ್ ಯಾವ ಎಲ್ಲ ಕಲ್ತೆ ಕಲ್ತಾರೆ, ನಾರ್ಮಲ್ ಮೂವ್ಮೆಂಟ್ಸ್ ಎಲ್ಲ ಮಾಡ್ತೀವಿ, ಅದೆಲ್ಲ ಯಾರು ಬೇಕಾದ್ರೂ ಮಾಡ್ಬೋದು.
ಅಂದರೆ ಇವಾಗ ಸ್ಟಾರ್ಟಿಂಗು ಜೋಶಲ್ಲಿ ಬಂದಿರ್ತಾರೆ, ಏನು ನೀವೇ ಒಂದು ಹೇಳಿದ್ರೆ ಹತ್ತು.
ಅದೇ ಅದೇ ತುಂಬ ಜನ ಜೋಶಲ್ಲಿ ಬಂದು ಅದು ಮಾಡ ಇದು ಮಾಡ ಅಂತಾರೆ, ಮತ್ತೆ ಎರಡು ದಿನ ಆದಮೇಲೆ ಮೈಕೈ ನೋವು ಬರಲ್ಲ ಅಂತಾರೆ.
ಹಾಂ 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 ಸೊ ಆ ಥರ ಅಂಥವ್ರಿಗೆ ಪ್ರಾಪರಾಗಿ ನೀವು ಹೆಚ್ಚಿಗೆ.
ಸೊ ಅದು ಆ ಥರ ಪ್ರಾಪರಾಗಿ ನಾವು ಎಜುಕೇಟ್ ಮಾಡ್ತೀವಿ. ಫಸ್ಟು ಫಸ್ಟು ಕ್ಲೈಂಟ್ನ ನಾವು ಎಜುಕೇಟ್ ಮಾಡ್ತೀವಿ, ನೋಡಿ ಈ ಥರ ಈ ಥರ ಮಾಡಬೇಕು.
ಓಕೆ. ಹ್ಞೂ ಹ್ಞೂ
ವೆಯ್ಟ್ ಟ್ರೈನಿಂಗ್ ಒಬ್ಬರು ವೆಯ್ಟ್ ಟ್ರೈನಿಂಗೇ ಬೇಡ, ಬರೀ ಕಾರ್ಡಿಯೋನೇ ಮಾಡ್ತೀನಿ ಅಂತ ಓಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಸೊ ಅದೆಲ್ಲ ಡಿಸ್ಅಡ್ವಾಂಟೇಜ್ ಜಾಸ್ತಿ.
ಓಕೆ.
ಸೊ
ನೋಡಿ ನೋಡಿ ವೀಕ್ಷಕರೇ, ಜಿಮ್ ಅಂದರೆ ಬಂದಿದ ತಕ್ಷಣ ಸೇರಿಸ್ಕೊಂಬಿಡೋದಲ್ಲ, ಅವ್ರಿಗೊಂದು ಪ್ರಾಪರ್ ಎಜುಕೇಟ್ ಮಾಡಬೇಕು. ಸೊ ಅವ್ರ ಬಾಡಿ fitness, ಅವ್ರ ಬಾಡಿ ಪ್ರೆಸೆಂಟ್ ಕಂಡೀಷನ್ ಹೇಗಿದೆ ಅಂತ. ಸೊ ಸರ್ ರಂಜಿತ್ ಅವ್ರು ಏನು ಹೇಳ್ತಿದ್ದಾರೆ ಅದು ಕರೆಕ್ಟು. ಫಸ್ಟ್ ಅವ್ರನ್ನ ಎಜುಕೇಟ್ ಮಾಡಿ ಅವ್ರನ್ನ ಮತ್ತೆ ನೆಕ್ಸ್ಟ್ ಲೆವೆಲ್ ತೊಗೊಂಡೋಗ್ಬೇಕು. ಏನು ವಾರ್ಮ್ ಅಪ್ಪು ಮತ್ತು ಇನ್ಸ್ಟ್ರೂಮೆಂಟ್ಸ್ ಏನಿದೆಯೋ ಅದನ್ನು ಯೂಸ್ ಮಾಡೋದು. ಸರ್ ಇವಾಗ ಹೇಳಿದ್ರಿ ವಾರ್ಮ್ ಅಪ್ ಅಂತ.
ಸೊ
ಸೊ ವಾರ್ಮ್ ಅಪ್ಪಲ್ಲಿ ಏನು ಮಾಡಿಸ್ತೀರಾ ಸರ್ ಬೇಸಿಕ್ ಆಗಿ? ಒಂದು ಎರಡು ಮೂರು ತೋರಿಸ್ಬೋದಾ ಏನಾರು?
ಆಫಲ್ಲಿ ಹಾಂ ತೋರಿಸ್ತೀವಿ. ನಾನು ನೆಕ್ ರೊಟೇಷನ್ ಮಾಡ್ತೀವಿ, ಬನ್ನಿ ತೋರ್ಸೋಣ.
ಹ್ಞೂ ಓಕೆ
ನೋಡಿ ಇಲ್ಲಿ ಆಲ್ರೆಡಿ ಅವ್ರು ಮಾಡ್ತಾ ಇದ್ದಾರೆ, ಶೋಲ್ಡರ್ ರೊಟೇಷನ್ ಮಾಡ್ತಾ ಇದ್ದಾರೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಶೋಲ್ಡರಲ್ಲಿ ಫ್ರಂಟ್ ಮಾಡ್ತಾರೆ ಆ್ಯಂಡ್ ಆಮೇಲೆ ಫ್ರಂಟ್ ಶೋಲ್ಡರ್, ಅದೇ ಫ್ರಂಟ್ ರೊಟೇಷನ್ ಅಂತೀವಿ.
ಓಕೆ ಹ್ಞೂ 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 ಓಕೆ ಓಕೆ
ರಿವರ್ಸ್ ಮಾಡ್ತಾರೆ ನೋಡಿ, ರಿವರ್ಸ್ ಸ್ಟ್ರೆಚಸ್ ನೋಡಿ, ಅದು ಕಂಪ್ಲೀಟ್ ಅದನ್ನು ವಾರ್ಮಪ್ ಅಂತ ಹೇಳ್ಬೋದು.
ಹ್ಞೂ ಓಕೆ
ನಾವು ಏನು ಮಾಡ್ತೀವಿ ಅಂದರೆ, ನಾವೊಂದು ನಮ್ಮದೇ ಒಂದು ಡಿಸೈನ್ ಇದೆ ವಾರ್ಮಪ್ಗೆ.
ಹ್ಞೂ
ನಾವೇನು ಮಾಡ್ತೀವಿ ಅಂದರೆ ನೆಕ್ಕಿಂದ ಸ್ಟಾರ್ಟ್ ಮಾಡ್ತೀವಿ.
ಓಕೆ
ನೆಕ್ ರೊಟೇಷನ್ನು ಮತ್ತು ಶೋಲ್ಡರು, ಸೈಡ್ ಬೆಂಡ್ಸು, ಆಮೇಲೆ ರಿಸ್ಟ್ ರಿಸ್ಟ್ ರೊಟೇಷನ್ ಮಾಡೋದು, ankle rotation.
ಹ್ಞೂ ಹ್ಞೂ ಓಕೆ okay Okay.
So up full upper ಬಾಡಿಯಿಂದ lower body ಗಂಟ ಎಲ್ಲ ಮಸಲ್ಸ್ಗೂ ಆಗೋ ಥರ ಒಂದೊಂದು ಫ್ರೀ ಸ್ಟ್ರೆಚಸ್ ಎಕ್ಸರ್ಸೈಸ್ ಮಾಡ್ತೀವಿ.
ಅದಾದಮೇಲೆ ಸರ್?
ಅಂದರೆ ಇದು ಬೇಸಿಕ್ ಅವ್ರಿಗೆ ತುಂಬ basic stretches, basic warm up exercise ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಫುಲ್ ಸ್ವಲ್ಪ ಅಡ್ವಾನ್ಸ್ ಇರ್ತಾರೆ ನೋಡಿ, ಅವ್ರ ಸ್ಟ್ರೆಚಸ್ ಎಲ್ಲ ಫುಲ್ ನೀವು I proper ಹಿಂಗೆ ಕೊಡ್ತೀವಿ, ಫುಲ್ ಫುಲ್ ಸ್ಟ್ರೆಚಸ್ ಕೊಡ್ತೀವಿ ಅವ್ರಿಗೆಲ್ಲ.
ಓಕೆ
ಈಗ ಲೋವರ್ ಬಾಡಿಗೆ ನೋಡಿ ಲೆಗ್ ಸ್ಟ್ರೆಚಸ್ ಅಂದರೆ ಫುಲ್ ಇದು ಲೆಗ್ಗಿಗೆ ವಾರ್ಮಪ್ ಹಿಂಗೆ.
ಓಕೆ ಓಕೆ
ಸೊ ಹಂಗೆ ಹಿಂಗೆ ಇಲ್ದೇನು ಮಾಡ್ಬೋದು.
ಹಾಂ ಹಾಂ.
ಹಾಂ ಹಾಂ
ಸೊ ಇದು ಸುಮ್ಮನೆ ಇದೆಲ್ಲ ಬೇಸಿಕ್ ವಾರ್ಮ್ ಅಷ್ಟೇ.
ಓಕೆ
ಸೊ ಫಸ್ಟ್ ನಾವು ಯಾರೇ ಅಲ್ಲಿ ಫಸ್ಟ್ ಯಾರೇ ಬಂದು ನಾವು ವಾರ್ಮ್ ಮಾಡೋಕ್ಕೆ ಹೇಳ್ತೀನಿ, ಯಾಕಂದರೆ ವಾರ್ಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ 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 ಓಕೆ
ಬಾಡಿನೂ ವಾರ್ಮ್ ವಾರ್ಮ್ ಆಗುತ್ತೆ.
ಹ್ಞೂ
ಸೊ ನಿಮಗೆ ಯಾವುದೇ ರೀತಿ ಇಂಜುರೀಸು ಆಗಲ್ಲ. ಸಡನ್ನಾಗಿ ವಾರ್ಮ್ ಮಾಡಿದಿರ ಯಾವುದೇ ವೆಯ್ಟಿಂಗ್ ಲಿಫ್ಟ್ ಮಾಡಿದ್ರೆ ನಿಮಗೆ ಮೊದಲು ಇಂಜುರೀಸ್ ಆಗೋ ಚಾನ್ಸಸ್ ಇರುತ್ತೆ, ಜಾಸ್ತಿ ಪೇಯ್ನ್ ಆಗ್ಬೋದು.
ಹ್ಞೂ ಓಕೆ ಹ್ಞೂ ಹ್ಞೂ
ಸೊ ವಾರ್ಮಪಿಂದ ಸ್ಟಾರ್ಟ್ ಮಾಡಿದಷ್ಟು ತುಂಬ ಒಳ್ಳೆಯದು. ಸೊ ಅದಕ್ಕೆ ಫಸ್ಟು warm up ಇಲ್ಲೇ ಸ್ಟಾರ್ಟ್ ಮಾಡಿದ್ವಿ.
ಓಕೆ, ವಾರ್ಮ್ ಅಪ್.
ಇದು ವಾರ್ಮಪ್ ಏರಿಯಾ ಇಲ್ಲೆಲ್ಲ ಮಾಡ್ಕೊಳ್ತಾರೆ. ವಾರ್ಮಪ್ ಎಲ್ಲ ಇಲ್ಲಿ ಮಾಡ್ತಾರೆ, ಆಚೆನೂ ಮಾಡ್ತಾರೆ.
ಓಕೆ, ಇಲ್ಲಿ. ಹಾಂ, ಓಕೆ, ಆಚೆನೂ ಇದೆಯಾ ವಾರ್ಮಪ್ಪು?
ಅದು ತೋರಿಸ್ತೀನಿ ನಿಮಗೆ ಆ ಪ್ಲೇಸ್ನ, ಆಚೆನೂ ಮಾಡ್ಬೋದು.
ಓಕೆ ಓಕೆ
ಅದಾದ್ಮೇಲೆ ನೆಕ್ಸ್ಟ್ ಬರೋದೇ ಎಲ್ಲ ಬರೋದೇ ಎಲ್ಲರೂ ಫೇರ್ ಟ್ರೆಡ್ಮಿಲ್.
ಹಾಂ,
ಸೊ ತುಂಬ ಜನ ವೆಯ್ಟ್ ಲಾಸ್ಗೆ ಅಂತ ಬರ್ತಾರೆ.
ಟ್ರೆಡ್ಮಿಲ್. ಹ್ಞೂ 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 ಓಕೆ
ತುಂಬ ಜನ ಯಾವುದೇ ಜಿಮ್ಮಲ್ಲಿ ನೋಡಿರ್ತೀರ, ಹೊಟ್ಟೆ ಕಮ್ಮಿ ಆಗಬೇಕು, ಇಲ್ಲಾಂದರೆ ಫ್ಯಾಟ್ ಪರ್ಸೆಂಟೇಜ್ ಕಮ್ಮಿ ಆಗಬೇಕು, ಅದಕ್ಕೆ ಅಂತಲೇ ಬರ್ತಾರೆ.
ಹ್ಞೂ ಹ್ಞೂ ಹಾಂ ಹ್ಞೂ
ಮೇಯ್ನ್ ಅದಕ್ಕೆ ತುಂಬ ಇಂಪಾರ್ಟೆಂಟ್ ರೋಲ್ ಅಂದರೆ ಟ್ರೆಡ್ಮಿಲ್.
ಓಕೆ
ಕಾರ್ಡಿಯೋ ಅಂದರೆ ನಾವು ಹಾರ್ಟ್ ಹಾರ್ಟ್ಗೆ ಎಕ್ಸಸೈಸ್ ಮಾಡೋ ಯಾವುದೇ ರೀತಿ ಅಂದರೆ ಇದು ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಚೆನ್ನಾಗಿ ಮಾಡುತ್ತೆ.
ಹ್ಞೂ ಹ್ಞೂ
ಇದಾಗಲಿ ಇದು ಟ್ರೆಡ್ಮಿಲ್ ಅಂತೀವಿ, ಇದನ್ನ ಕ್ರಾಸ್ ಟ್ರೈನರ್ ಅಂತೀವಿ, ಇದು ಕಾರ್ಡಿಯೋನೇ.
ಹ್ಞೂ ಓಕೆ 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 ಕಾರ್ಡಿಯೋ.
ಆಮೇಲೆ ಸೈಕ್ಲಿಂಗ್ ಸೈಕಲ್ ಬೈಸಿಕಲ್ ಇದೆ ನೋಡಿ, spin bike, ಅದನ್ನು ನಾವು ಕಾರ್ಡಿಯೋ ಅಂತಾನೆ ಹೇಳೋದು.
Okay okay so ಒಟ್ಟು ಇದೆಲ್ಲ ಕಾರ್ಡಿಯೋ.
so ಇದೆಲ್ಲದನ್ನು ಕಾರ್ಡಿಯೋ ಅಂತೀವಿ. ಹಾಂ, ಅದೆಲ್ಲ ಅಂದರೆ ವೆಯ್ಟ್ ಟ್ರೈನಿಂಗ್ ಅಥವಾ ಸ್ಟ್ರೆಂತ್ ಟ್ರೈನಿಂಗ್ ಆ ಥರ ಹೇಳ್ತೀವಿ.
ಓಕೆ ಹ್ಞೂ ಹ್ಞೂ
ಸೊ ಈ ಕಾರ್ಡಿಯೋದಲ್ಲಿ ನೋಡಿ, ಕಾರ್ಡಿಯೋದಲ್ಲಿ ತುಂಬ ಜನ ವೆಯ್ಟ್ ಲಾಸ್ ಮಾಡೋರೆ ತುಂಬ ಇರ್ತಾರೆ.
ಓಕೆ
ಅದನ್ನ ಬಿಟ್ಟು ಮೊಬಿಲಿಟಿ ಎಬಿಲಿಟಿ ಅದೆಲ್ಲ ಅದಕ್ಕೂ ಮಾಡ್ತಾರೆ.
okay ಓಕೆ
ಆಮೇಲೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ, ಸೊ ಅದಕ್ಕೆ ಮಾಡ್ಬೋದು.
okay
ಫ್ರೀ ಮೈಂಡ್ ಚೆನ್ನಾಗಿರುತ್ತೆ, ಮೈಂಡ್ ರಿಲೀಫ್ ಆಗುತ್ತೆ. So one of the best exercise ಯಾರೇ ಜಿಮ್ಮಿಗೆ ಬರಲಿ. ಸೊ treadmill ಅಂದರೆ main body fat fat percent ಕಮ್ಮಿ ಆಗ್ಬೇಕಂದ್ರೆ ಸೊ ಟ್ರೆಡ್ಮಿಲ್ ಮಾಡಲೇಬೇಕು.
okay ಹ್ಞೂ ಹ್ಞೂ
So most of the clients treadmill ಮಾಡೇ ಮಾಡ್ತಾರೆ, ನೋಡಿರ್ತೀರಾ.
ಓಕೆ
ಬೇಕಾದ್ರೆ ನೋಡಿ, ಇವರು ಕಾರ್ಡಿಯೋ ಮಾಡಿ ತುಂಬ ವೆಯ್ಟ್ ಲಾಸ್ ಆಗಿರ್ತಾರೆ.
ಓಕೆ
ಬ್ರೋ ಸಾಯಿ, ಹಾಯ್, ನೀವು ಎಷ್ಟು ಕೆ ಜಿ ವೆಯ್ಟ್ ಲಾಸ್ ಆದ್ರಿ ಓ ಇಲ್ಲಿ?
ಆಯ್ತು.
ನಾವು ಆ, ಜಾಸ್ತಿ ನಾವು ಟ್ರೆಡ್ಮಿಲ್ಲು, ಸೈಕ್ಲಿಂಗ್, ಈ ಥರ ಎಕ್ಸಸೈಸ್ ಎಲ್ಲ ಮಾಡಿದ್ದೀವಿ.
ಓಕೆ
ಸೊ ಇವರು ರಂಜಿತ್ ಅವರು ನಮ್ಮ ಫಸ್ಟ್ ಡೇಯಿಂದ ಜಾಸ್ತಿ ಸಪೋರ್ಟ್ ಮಾಡಿದ್ದಾರೆ.
ಓಕೆ
ಸೊ ನಾವು ಪರ್ಸನಲ್ ಟ್ರೈನಿಂಗನ್ನು ತಗೊಂಡಿಲ್ಲ, ಬಟ್ ಪರ್ಸನಲ್ ಟ್ರೈನಿಂಗ್ ಅಥವಾ ಸೊ ಅವರು ಆ ಥರ ನಮ್ಮ ಮೇಂಟೈನ್ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ, ಜಾಸ್ತಿ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಸಪೋರ್ಟ್ ಮಾಡ್ತಾರೆ.
ನಾವು ಬಂದಾಗ ನಾವು ಸೆವೆಂಟಿ ಏಯ್ಟ್ ಕೆ ಜಿಸ್ ಇದ್ವಿ, ಇವಾಗ seventy two point something change ಇದ್ವಿ.
ಬಂದಾಗ ಎಷ್ಟು ಕೆ ಜಿ ಇದ್ರಿ? ಓಕೆ ಓಕೆ, ಯಾವಾಗ ಸೇರ್ಕೊಂಡಿದ್ದು ನೀವು?
Three months back.
Three months back.
Three months.
Okay, three ಮಂತ್ಸಿಂದ ಅವರು ವೆಯ್ಟ್ ಲಾಸ್ ಆಗಿದೆ, ರಿಸಲ್ಟ್
ಹೌದು, ತ್ರೀ ಮಂತ್ಸಿಂದ ಓಕೆ, ಚೆನ್ನಾಗಿ ರಿಸಲ್ಟು ಬಂದಿದೆ.
ಓಕೆ
ಸೊ ಅವರು ಡಯಟು ಹಾಗೇನೆ ಫಾಲೋನು ಮಾಡಿರ್ತಾರೆ.
ಓಕೆ
Diet plan sir explain ಮಾಡ್ತಾರೆ.
so regular ಇದ್ದಾರೆ, ರೆಗ್ಯುಲರ್ ಇದ್ದಾರೆ.
ಹ್ಞೂ ಹ್ಞೂ
ನಾವು ಡಯಟ್ ಪ್ಲಾನ್ ಅದೇ ಅದನ್ನು ಕ್ಯಾಲೋರಿ ಪರ್ ಡೇ ಎಷ್ಟು ಕ್ಯಾಲೋರಿ, ಯಾವ ಕ್ಯಾಲೋರೀಸ್ ಎಷ್ಟು ಅದೆಲ್ಲ ಚೆಕ್ ಮಾಡ್ಬಿಟ್ಟು ಪರ್ ಡೇ ಎಷ್ಟು ಕ್ಯಾಲೋರೀಸ್ ಇಂಟೇಕ್ ಮಾಡಬೇಕು
ಸೊ ಏನು ಎಲ್ಲ ಒಂದು ಚಾರ್ಟ್ ಥರ ಕೊಡ್ತಾರೆ.
ಓಕೆ
ಅಂತ ನಾವು ಕ್ಯಾಲ್ಕುಲೇಟ್ ಮಾಡ್ಬಿಟ್ಟು ಕೊಡ್ತೀವಿ.
ಓಕೆ
ಅದಕ್ಕೊಂದು ಫಾರ್ಮೇಟ್ ಇದೆ, ಅದು ನಿಮಗೆ ಆಮೇಲೆ ತಿಳಿಸ್ಕೊಡ್ತೀವಿ ಮುಂದಕ್ಕೆ ಬನ್ನಿ.
ಓಕೆ okay, continue ಮಾಡಿ sir.
Okay, thank you, thank you sir.
Okay, hi.
ಈಗ ಕಂಟಿನ್ಯೂ.
Okay, treadmill ತುಂಬ ವರ್ಷ
ಫ್ಯಾಟ್ ಲಾಸ್ಗೆ ಅಥವಾ ವೆಯ್ಟ್ ಲಾಸ್ಗೆ ಬರೋರಿಗೆ ತುಂಬ ಅನುಕೂಲ ಆಗುತ್ತೆ ಇದು.
ಅಂದರೆ ಇಲ್ಲಿ ವಾಕಿಂಗು ಮಾಡ್ಬೋದು, ಜಾಗಿಂಗು ಮಾಡ್ಬೋದು.
ವಾಕಿಂಗ್ ಮಾಡ್ಬೋದು, ಜಾಗಿಂಗು ಮಾಡ್ಬೋದು.
ಓಕೆ,
ಇದರಲ್ಲಿ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಬೋದು. ಅಂದರೆ ಒಬ್ಬರು ಬ್ಯಾಕ್ ಸೈಡ್ ತಿರ್ಕೊಂಡು ಮಾಡೋರು ಇರ್ತಾರೆ, ಒಬ್ಬರು ಸೈಡ್ ಸೈಡ್ ರನ್ನಿಂಗ್ ಮಾಡೋರು ಇರ್ತಾರೆ.
ಹ್ಞೂ ಹ್ಞೂ ಇದರಲ್ಲೇ.
ಹಾಂ, ಸೊ ಅದೆಲ್ಲ ಮಾಡೋದು.
ಓಕೆ, ಅದೆಲ್ಲ ಮಾಡ್ಬೋದಾ?
ಇನ್ಕ್ಲೈನು ಮಾಡ್ತಾರೆ, ಇನ್ಕ್ಲೈನೇಷನು ಮಾಡ್ತಾರೆ. ಟ್ರೆಡ್ಮಿಲ್ ಹೈಟ್ ಮಾಡ್ಕೊಂಡು ಅದು ತೋರ್ಸೋಣ.
ಓಕೆ, ಅಂದರೆ ಸರ್ ಓಕೆ, ಹಾಂ, ತೋರಿಸಿ ಸರ್ ಒಂದ್ಸರಿ.
Bro, do incline, bro, do incline.
ಸೊ ನೋಡಿ, ಟ್ರೆಡ್ಮಿಲ್ ನೋಡಿ, ಈಗ ಫ್ಲಾಟ್ ನಾರ್ಮಲ್ ಹೈಟಲ್ಲಿದೆ.
ಇದು ಮೇಲೆ ಬರುತ್ತಾ?
ಬನ್ನಿ, ಓಕೆ, ಇಲ್ಲಿ ಮಾಡೋಣ ಅಥವಾ ಅಲ್ಲಿ ಮಾಡೋಣ?
ಹ್ಞೂ, ಅಲ್ಲೇ ಮಾಡೋಣ. ಯಾವುದು? ಅದೇ ಅದೇ ಮಾಡೋಣ ಬನ್ನಿ.
ನೋಡಿ, ಆಲ್ರೆಡಿ ಇದು ಇನ್ಕ್ಲೈನ್.
ಓಕೆ.
ನೋಡಿ, ಇದು ನಾರ್ಮಲ್ ಹೈಟು.
ಓಕೆ.
ನೋಡಿ, ಅವ್ರದ್ದು ಈಗ ಇನ್ಕ್ಲೈನ್ ಮಾಡಿದ್ರು,
ಓಕೆ, ಅಂದರೆ ಮೇಲೆ ಹೋಗುತ್ತೆ, ಫ್ಲ್ಯಾಟ್ ಆಗಿರೋದು ಮೇಲೆ ಹೋಗುತ್ತೆ.
ಮೇಲೆ ಹೋಗುತ್ತೆ. ಹಾಂ ನೋಡಿ, ಇಲ್ಲಿ ನೋಡ್ಬೋದು, ಬನ್ನಿ.
ಹ್ಞೂ ಹ್ಞೂ
ನೋಡಿ, ಈಗ ನಾರ್ಮಲ್ ಇದೆ ಫ್ಲಾಟು.
ಓಕೆ.
ಸೊ ನೀವು ಫ್ಲಾಟ್ ಮಾಡೋದು ಬೆಟರು. ಅದನ್ನ ಬಿಟ್ಟು ನೋಡಿ, ಈಗ ನಾನು ಇನ್ಕ್ಲೈನೇಷನ್ನು ಅಂತ ಒಂದು ಆಪ್ಷನ್ ಇರುತ್ತೆ.
ಓಕೆ, ತೋರಿಸಿ. ಇದು ಮೇಲೆ ಬರುತ್ತಾ ಇವಾಗ?
ಹ್ಞೂ ನೋಡಿ, ನಿಮ್ಗೆ ಗೊತ್ತಾಗ್ತದೆ.
ಹ್ಞೂ ಹ್ಞೂ
ನೋಡಿ, ಸ್ಲೋ ಆಗಿ ಹೈಟ್ ಆಗ್ತದೆ ನೋಡಿ, ನಾರ್ಮಲಿಂದ ನೋಡಿ ಅದೇ ಅದೇ ಲೆವೆಲ್ಗೆ ಬರ್ತದೆ.
ಓಕೆ, ಹಾಂ ಹಾಂ, ಹೌದೌದು.
ನೋಡಿ, ಸ್ಲೋ ಹೈಟ್ ಆಗ್ತದೆ ನೋಡಿ.
ಹ್ಞೂ, ಆಯ್ತು ಆಯಿತು. ಓಕೆ. ಹ್ಞೂ ಹ್ಞೂ ಸೊ ಇದು ಇದು ಬೇಸಿಕ್ಕಾಗಿ ಇನ್ಕ್ಲೈನ್ ಮಾಡೋದ್ರಿಂದ ಏನು ಉಪಯೋಗ ಸರ್?
ಇನ್ಕ್ಲೈನ್ ಮಾಡೋದ್ರಿಂದ ನೋಡಿ, ಈಗ ನೀವು ಒಂದೇ ಲೆವೆಲಲ್ಲಿ ಮಾಡಿದ್ದಾಗ ನೀವು ನಾರ್ಮಲ್ ಎಷ್ಟೇ ಮಾಡಿದ್ರು ನಿಮ್ಮ ಬಾಡಿ ಈಗ ನೀವು ಮಾಡಿದಷ್ಟು ಮಾಡಿದಷ್ಟು ಅದು ನಿಮಗೆ ಏನು ಅಷ್ಟೊಂದು ಎಫೆಕ್ಟ್ ಅನ್ಸಲ್ಲ.
ಹಾಂ ಹಾಂ ಓಕೆ
ಸೊ ಈಗ ನೀವು ಫಸ್ಟ್ ಡೇ ಒಂದು ಟೆನ್ ಪುಷಪ್ ಮಾಡ್ತೀರಾ ಅಂದ್ಕೊಳ್ಳಿ, pushups ಹೇಳ್ತಾ ಇದ್ದೀನಿ.
okay
ಫಸ್ಟ್ ಡೇ ಟೆನ್ ಮಾಡ್ತೀರಾ, ಫಸ್ಟ್ ಡೇ ಮಾಡಿದಾಗ ನಿಮ್ಗೆ ಹೆವಿ ಇರುತ್ತೆ. ಸೊ ನೀವು ಸೆಕೆಂಡ್ ಡೇನು ಟೆನ್ನೇ ಮಾಡಿ ಮತ್ತೆ ಒನ್ ಮಂತ್ ಬಿಟ್ಟು ಮತ್ತೆ ಟೆನ್ನೇ ಮಾಡ್ತಾ ಇದ್ರೆ ಸೊ ಬಾಡಿಗೆ ಅದೇ ನಿಮ್ಗೆ ಜಸ್ಟ್ ವಾಕ್ ಥರ ಅನ್ಸುತ್ತೆ ಅಷ್ಟೇ, ಅದು workout ಥರ ಅನ್ಸಲ್ಲ, ಬಾಡಿಗೆ ಅಷ್ಟು ಪ್ರೆಷರ್ ಬೀಳಲ್ಲ ಡೈಲಿ, ಅದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ.
ಓಕೆ okay okay
ಸೊ ಎಕ್ಸ್ಟ್ರಾ ಪ್ರೆಷರ್ ಬೇಕಾದಾಗ ನಾವು ಎಕ್ಸ್ಟ್ರಾ ಒಂದು ಇನ್ಕ್ಲೈನ್ ಇನ್ಕ್ಲೈನ್ ಮಾಡ್ಕೋಬೋದು. ಸೊ ಅವಾಗ ಜಾಸ್ತಿ ಪ್ರೆಷರ್ ಬೀಳುತ್ತೆ ಅಷ್ಟೇ.
okay okay ಹಾಂ ಹಾಂ
ಬಟ್ ನಾನು ಜಾಸ್ತಿ ಎಲ್ಲರೂ ಇನ್ಕ್ಲೈನ್ ಅಷ್ಟು ಪ್ರೆಫರ್ ಮಾಡಲ್ಲ ನಾವು, ಬಟ್ ಫ್ಲಾಟೇ ತುಂಬ ಬೆಟರು.
ಓಕೆ, ಹೌದಾ? ಓಕೆ.
ಬಟ್ ಇನ್ಕ್ಲೈನೇಷನು ಅವಾಗ ಏನು ಫಾರ್ the changes inclination ಮಾಡ್ಬೋದು, ಮಾಡಿದ್ರೆ ಒಳ್ಳೆಯದು. ಬಟ್ ರೆಗ್ಯುಲರ್ ಇದನ್ನೇ ಮಾಡಬೇಡಿ ಅಷ್ಟೇ, ಫ್ಲಾಟ್ ಮಾಡಿದ್ರೆ ಒಳ್ಳೆಯದು.
ಹ್ಞೂ ಹ್ಞೂ
ಸೊ ಇದರಲ್ಲಿ ಒಬ್ಬರು ಏನು ಮಾಡ್ತಾರೆ ಗೊತ್ತಾ,
ಹಾಂ
ನೋಡಿ ಇದು ಡೌನ್ ಆಗಲಿ.
ಸರಿ, ಇದು ಓಕೆ
ಸೊ ನೋಡಿ, ಈಗ ನಾರ್ಮಲ್ ಹಿಂಗೆ ಓಡ್ತಾರೆ, ಇದನ್ನು ನಾವು ವಾಕಿಂಗ್ ಅಂತೀವಿ.
ಓಕೆ
ಸೊ ಇದರಲ್ಲಿ ನಾವು ಜಾಕ್ ಮಾಡ್ಬೋದು.
ಓಕೆ, ಅಲ್ಲಿ ಸೆಟ್ ಮಾಡ್ಕೋಬೇಕು.
ಜಾಕ್ ಅಂದರೆ ಮಿನಿಮಮ್ ಸ್ವಲ್ಪ ಮೀಡಿಯಮ್ ಸ್ಪೀಡ್.
ಹಾಂ,
ಸೊ ಇದು ಜಾಕ್. ನಿಮಗೆ ತುಂಬ ಸ್ಪೀಡ್ ಬೇಕಂದರೆ ನೋಡಿ ಈಗ full full running.
okay,
So ಮೂರು ಮಾಡ್ಬೋದು.
ಹ್ಞೂ ಹ್ಞೂ
ಸೊ ಮೂರು ಮಾಡ್ಬೋದು, walking, jogging, running.
Okay
So ಅದಕ್ಕೆ ನಾವು ಸ್ಪೀಡ್ ಎಷ್ಟು ಬೇಕು ಅಂತ ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ಅಥವಾ ಇಲ್ಲೇ ನಿಮಗೆ ಪ್ರೋಗ್ರಾಮ್ ಅನ್ನೋದಿರುತ್ತೆ, level one, level two, level three ಅಂತ.
okay
ಸೊ ಅದನ್ನು ನೀವು ಅಡ್ಜಸ್ಟ್ ಮಾಡ್ಕೋಬೋದು.
ಓಕೆ ಓಕೆ,
ಸೊ ಟೋಟಲ್ ಏನಂದರೆ ನೀವು ಕ್ಯಾಲೋರಿ ಬರ್ನ್ ಮಾಡಬೇಕು, ಅದೇ ಕಾನ್ಸೆಪ್ಟ್ ಅಷ್ಟೇ.
ಅದೇ ಮೇನ್.
ಅದೇನೇ ಮಾಡಿದ್ರು ಕ್ಯಾಲೋರಿ ಬರ್ನ್ ಮಾಡೋದು ಅದೇ ಕಾನ್ಸೆಪ್ಟು. ಸೊ ನೋಡಿ, ಒಬ್ಬರು ಈ ಥರ ಮಾಡ್ತಾರೆ ಡಿಫ್ರೆಂಟಾಗಿ ರಿವರ್ಸು, ಒಬ್ಬರು ಇನ್ನೂ ಸೈಡ್ಸ್ ಹಿಂಗೆ ಮಾಡ್ತಾರೆ, ಈ ಸೈಡ್ಸು.
ಹ್ಞೂ ಹ್ಞೂ ಓಕೆ ಓಕೆ,
ಸೊ ಹಿಂಗೆ.
ಬಟ್ ಅದು ರೇರು.
ಹ್ಞೂ ಹ್ಞೂ
ಮೇನ್ ಏನೇ ಅಂದ್ರು ನಾರ್ಮಲ್ ನೋಡಿ ಅವರೆಲ್ಲ ಮಾಡ್ತಾ ಇದಾರಲ್ಲ flat, I mean normal running jog ಅದೇ ಬೆಟರ್, ಬೆಸ್ಟ್.
okay ಓಕೆ ಹ್ಞೂ
ಸೊ ಚೇಂಜಸ್ಗೆ ನಾವು ಅದೆಲ್ಲ ಮಾಡ್ಬೋದು ಸ್ವಲ್ಪ ಅಡ್ವಾನ್ಸ್ಗೆ ಅಷ್ಟೇ, ಓಕೆನಾ?
ಓಕೆ. ಸೊ ಇವಾಗ ಇದಾದ್ಮೇಲೆ ಸರ್, ಟ್ರೆಡ್ಮಿಲ್ ಆದಮೇಲೆ ಕಾರ್ಡಿಯೋದಲ್ಲಿ ಬೇರೆ ಏನೋ ಅಂದ್ರಲ್ಲ, ಅದು ಅದು ಇದೇನು?
ಇದಾದ್ಮೇಲೆ ಅದೇ ತುಂಬ ನಿಮ್ಗೆ ಇನ್ನೂ ಜಾಸ್ತಿ ಬಂದ್ ಮಾಡ್ಬೇಕಾ ಕ್ಯಾಲೋರೀಸು? ಸೊ ನೋಡಿ ಇಲ್ಲಿ ಮೊದಲು ನಿಮ್ಗೆ ಕಾಣುತ್ತೆ ವರ್ಕ್ ಆಗ್ತಾ ಇರೋದು. ಲೋವರ್ ಆ್ಯಪ್ಸ್ಗೆ ತುಂಬ ಎಫೆಕ್ಟ್ ಬೀಳುತ್ತೆ, ತುಂಬ ಬೀಳುತ್ತೆ. ಹೆವಿ ಲೋಡೆಡ್ ಇದೆಲ್ಲ ನಮ್ಮ ಹತ್ರ ಇರೋ ಎಕ್ವಿಪ್ಮೆಂಟ್ಸ್ ಎಲ್ಲ ನಾವು ಹೆವಿ ಲೋಡೆಡ್ ಇಟ್ಟಿದ್ದೀವಿ. Bicep grip over all body movements ಆಗ್ತದೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಜಾಸ್ತಿ ಲೋವರ್ ಬಾಡಿಗೂ ಆಗುತ್ತೆ. ಸೊ ಇದನ್ನ ಇದರಲ್ಲೂ ನೋಡಿ ಲೆವೆಲ್ಗಳಿದೆ, ಹಾರ್ಡ್ ಇರುತ್ತೆ. ಪ್ರೋಟೀನ್ ಅಂದ್ರೆ ಏನು? ನಾವು ಪ್ರೋಟೀನ್ ಅಂದ್ರೆ ಎಕ್ಸ್ಟ್ರಾ ಸಪ್ಲಿಮೆಂಟ್ ತಗೋಬೇಕಂತ ಏನಿಲ್ಲ.